ನಗರದಾದ್ಯಂತ ಸಂಪೂರ್ಣ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದರೂ ಅಕ್ರಮವಾಗಿ ಪ್ಲಾಸ್ಟಿಕ್ ಕವರ್ಗಳನ್ನು ದಾಸ್ತಾನು ಮಾಡಿಕೊಂಡು ಮಾರಾಟ ಮಾಡುತ್ತಿರುವ ಬಳಕೆ ಅಂಗಡಿಗಳ ಮೇಲೆ ನಗರಸಭೆಯ ಅಧಿಕಾರಿಗಳ ತಂಡ ಇಂದು ದಾಳಿ ನಡೆಸಿ 300 ಕೆಜಿಯಷ್ಟು ಪ್ಲಾಸ್ಟಿಕ್ ಕವರ್ಗಳನ್ನು ಸೀಸ್ ಮಾಡಿ ವಶಪಡಿಸಿಕೊಂಡಿದ್ದಾರೆ. ನಗರಸಭೆಯ ಪೌರಾಯುಕ್ತರಾದ ಬಿಸಿ ಬಸವರಾಜ್, ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರ ನೇತೃತ್ವದಲ್ಲಿ ಪರಿಸರ ಅಭಿಯಂತರ ತೇಜಸ್ವಿನಿಯವರ ತಂಡ ಸುಮಾರು 10ಕ್ಕೂ ಹೆಚ್ಚು ಅಂಗಡಿಗಳ ಮೇಲೆ ದಾಳಿ ನಡೆಸಿ ಸಾವಿರಾರು ಬೆಲೆ ಬಾಳುವ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡು ಎಚ್ಚರಿಕೆ ನೀಡಿದ್ದು, ಮತ್ತೊಮ್ಮೆ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳು ಸಿಕ್ಕಿದರೆ ದಂಡದ ಜೊತೆಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುವ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರು ಮಾತನಾಡಿ, ಪರಿಸರಕ್ಕೆ ಮಾರಕವಾಗಿರುವ ಪ್ಲಾಸ್ಟಿಕ್ ಬ್ಯಾಗ್ಗಳ ಬಳಕೆಯನ್ನು ಸಾರ್ವಜನಿಕರು ಬಳಸಬಾರದು. ಪ್ಲಾಸ್ಟಿಕ್ ಚೀಲಗಳ ಕಸದ ರಾಶಿಯೇ ಪರಿಸರದ ಸ್ವಚ್ಛತೆಗೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ ಎಂದರು.
ನಗರದಲ್ಲಿ ಅತಿ ಹೆಚ್ಚು ಪ್ಲಾಸ್ಟಿಕ್ಕನ್ನು ಮಾರಾಟ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಆರೋಗ್ಯ ಶಾಖೆಯ ಸಿಬ್ಬಂದಿಗಳು ಸಹ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ ಅಂತ ಏನು ಎಚ್ಚರಿಕೆ ಕೊಟ್ಟಿದ್ದರೋ ಅದನ್ನು ಒಳಗೊಂಡಂತೆ ಮೊನ್ನೆ ನಾನು ಸಹ ನಮ್ಮ ಅಧ್ಯಕ್ಷರು ಸಿಬ್ಬಂದಿ ವರ್ಗದವರ ಸಭೆ ಕರೆದು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀವಿ. ನಗರ ವ್ಯಾಪ್ತಿಯಲ್ಲಿ ಎಲ್ಲೂ ಪ್ಲಾಸ್ಟಿಕ್ಕನ್ನು ಮಾರಾಟ ಮಾಡಬಾರ್ದು, ಸಂಪೂರ್ಣವಾಗಿ ನಿಷೇಧ ಇರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನ ಮಾರಾಟ ಮಾಡ್ತಿದ್ದಾರೆ. ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸಾರ್ವಜನಿಕರಿಗೆ, ಪತ್ರಿಕೆಗಳ ಮೂಲಕ ಹೇಳಿಕೆ ಕೊಟ್ಟಿದ್ದೀವಿ. ಆದರೂ ಆ ದೇವಿ ಸ್ಟೋರು, ಇನ್ನೊಮ್ಮೆ ಲಾಲ್ ಇಂಥದ್ದು ಸುಮಾರು ಒಂದು 2-3 ಅಂಗಡಿಯವರು ಸೇರಿಕೊಂಡು ಪದೇ ಪದೇ ಪ್ಲಾಸ್ಟಿಕ್ಕನ್ನು ಸಾರ್ವಜನಿಕರಿಗೆ ಪಕ್ಕದ ಶಿವಮೊಗ್ಗ, ದಾವಣಗೆರೆ, ಹಾಸನ ಈ ಕಡೆಯಿಂದ ತರಿಸಿ ಮಾರಾಟ ಮಾಡ್ತಿದ್ದಾರೆ. ಈ ಹಿಂದೆನೂ ಅವರಿಗೆ ಅನೇಕ ಬಾರಿ ದಂಡನೂ ಹಾಕಿದ್ದೀವಿ. ಇವತ್ತು ಸಹ ನಮ್ಮ ಪರಿಸರ ಅಭಿಯಂತರಾದ ತೇಜಸ್ವಿನಿ ಅವರ ನೇತೃತ್ವದಲ್ಲಿ 15,000 ದಂಡ ವಿಧಿಸಿ ಪ್ಲಾಸ್ಟಿಕ್ನ ಸುಮಾರು ಒಂದು 250ರಿಂದ 300 ಕೆಜಿ ಇರೋಷ್ಟು ಪ್ಲಾಸ್ಟಿಕ್ನ ಸೀಸ್ ಮಾಡ್ಕೊಂಡು ಬಂದಿದ್ದಾರೆ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರ ನಿರ್ಮಾಣ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ತಮ್ಮ ದಿನನಿತ್ಯದ ಜೀವನ ಶೈಲಿಯಲ್ಲಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು. ಅಂಗಡಿಗಳಿಗೆ ತೆರಳಬೇಕಾದರೆ ಬಟ್ಟೆಯ ಚೀಲವನ್ನ ತೆಗೆದುಕೊಂಡು ಹೋಗಬೇಕು ಎಂದು ಸಲಹೆ ನೀಡಿದರು.
ಇಂಜಿನಿಯರ್ ಆದಂಥ ತೇಜಸ್ವಿ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ನಮ್ಮ ನಗರವನ್ನು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ನಗರಸಭೆಯ ಒಂದು ಗುರಿಯಾಗಿತ್ತು. ಆದ್ದರಿಂದ ಇದು ಎಲ್ಲೆಂದಲ್ಲಿ ಬಿಸಾಕಿ ಜನಗಳಿಗೆ ತೊಂದರೆ ಕೊಡುವಂಥ ಕೆಲಸಗಳನ್ನು ಈ ಅಂಗಡಿ ಮಾಲೀಕರುಗಳು ಮಾಡ್ತಿದ್ದಾರೆ. ಅವರಿಗೆ ಒಂದು ಇದು ಸರಿಯಾದ ಪಾಠ ಅಂತ ಆಗಿದೆ. ಇನ್ನು ಮುಂದೆ ಯಾರು ಈ ಥರ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ಸಾರ್ವಜನಿಕರಿಗೆ ತೊಂದರೆ ಆದರೂ ಅದು ಪ್ಲಾಸ್ಟಿಕ್ಕಿಂದ ಏನು ಅನಾಹುತಗಳಾಗ್ತವೆ ಅನ್ನೋದು ಅವ್ರಿಗೂ ಗೊತ್ತಿರುತ್ತೆ. ಅದನ್ನು ತಿಳ್ಕೊಂಡು ಆ ಥರ ತಪ್ಪು ಮಾಡಿದಾಗ ಅವ್ರಿಗೆ ಸರಿಯಾಗಿ ಒಂದು ಈಗ 5,000 ಹಾಕಿದ್ದಾರೆ ದಂಡ, ಇನ್ನೂ ಒಂದು 25,000 ಗಂಟ ಹಾಕಬೇಕು ಅನ್ನೋದು ನಗರಸಭೆಯ ಉದ್ದೇಶ ಆಗಿರೋದ್ರಿಂದ ಇನ್ನು ಯಾರೇ ಯಾರೇ ಆಗಿರಲಿ, ಅಂಗಡಿಯ ಮಾಲೀಕರಾಗಿರಲಿ, ಚೌಟ್ರಿಯವರು ಯಾರೇ ಆಗಿರಲಿ, ಅವ್ರಿಗೆ ಈ ಥರ ಏನಾದರೂ ಮಾಡಿದ್ರೆ ಖಂಡಿತ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗ್ತೀವಿ ಅಂತ ಹೇಳ್ತೀವಿ.
ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ಅವರು ಮಾತನಾಡಿ, ಪ್ಲಾಸ್ಟಿಕ್ ಬಳಕೆ ನಿಷೇಧದ ಕುರಿತು ಅಂಗಡಿ ಮಾರಾಟಗಾರರ ಸಭೆಯನ್ನು ಸಹ ನಡೆಸಿ ಅಂಗಡಿಯವರಿಗೆ ಎಚ್ಚರಿಕೆ ಸಹ ನೀಡಿದರು. ಪ್ಲಾಸ್ಟಿಕ್ ಮಾರಾಟ ಮಾಡುತ್ತಿರುವುದು ಖಂಡನೀಯ. ಇದೇ ರೀತಿ ಮುಂದುವರೆದರೆ ದಂಡ ವಿಧಿಸುವುದರ ಜೊತೆಗೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
4ನೇ ತಾರೀಕು ಏನು ನಮ್ಮ ಕೌನ್ಸಿಲ್ ಬಾಡಿ ಸಭೆ ನಡೆದಿದೆ. ಆ ಕೌನ್ಸಿಲ್ ಸಭೆಯಲ್ಲಿ ನಾವು ಈಗಾಗಲೇ ನಿರ್ಣಯ ಮಾಡಿದ್ದೀವಿ, ಚಿಕ್ಕಮಗಳೂರನ್ನ ಕಸಮುಕ್ತ ಮತ್ತು ಪ್ಲಾಸ್ಟಿಕ್ ಮುಕ್ತ ನಗರ ಅಂತಕ್ಕಂಥದ್ದನ್ನ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅದನ್ನು ರೆಸೊಲ್ಯೂಷನ್ ಪಾಸ್ ಮಾಡಿ ಈಗಾಗಲೇ ನಾವು ನಮ್ಮ ನಗರದಲ್ಲಿ ಏನು ನಮ್ಮ ಹೋಟೆಲ್ಗಳಲ್ಲಿ ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಅಂಗಡಿಗಳಲ್ಲಿ ಮಾರಾಟ ಆಗ್ತಾ ಇರ್ತಕ್ಕಂಥ ಈ ಪ್ಲಾಸ್ಟಿಕ್ಗಳನ್ನು ಸೀಸ್ ಮಾಡಬೇಕು ಮತ್ತು ಅವ್ರಿಗೆ ದಂಡ ವಿಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಈಗಾಗಲೇ ಒಂದೊಂದು 3 ಅಂಗಡಿಗಳಿಗೆ, 4 ಅಂಗಡಿಗಳಿಗೆ ನಾವು ಮಹಾವೀರ ಟ್ರೇಡಿಂಗ್ ಕಂಪನಿ ಅಂಥೇಳಿ ಇದಕ್ಕೊಂದು 5,000 ರೂಪಾಯಿ ದಂಡ ವಿಧಿಸಿದ್ದೀವಿ. ವರ್ಧಮಾನ್ ದಿನಸಿ ಕಿರಾಣಿ ಇವರಿಗೆ ನಾವು 2,000 ರೂಪಾಯಿ ದಂಡ ವಿಧಿಸಿದ್ದೀವಿ. ದೇವಿ ಪ್ಲಾಸ್ಟಿಕ್ ಇದಕ್ಕೆ 3,000 ರೂಪಾಯಿ ದಂಡ ವಿಧಿಸಿದ್ದೀವಿ. ಪುಷ್ಪ ಪೇಪರ್ ಮಾರ್ಟ್ ಇವರಿಗೆ ನಾವು 5,000 ರೂಪಾಯಿ ದಂಡ ವಿಧಿಸಿ ಅವರಿಗೆ ವಾರ್ನ್ ಮಾಡಿದ್ದೀವಿ. ಜೊತೆಗೆ ಅವರ ಪ್ಲಾಸ್ಟಿಕ್ ಏನು ಮಾರಾಟ ಮಾಡ್ತಾರೆ ಅದೆಲ್ಲ ಸೀಸ್ ಮಾಡಿಕೊಂಡು ಬಂದು ನಾವು ಇವತ್ತು ಡಿಸ್ಟ್ರಾಯ್ ಮಾಡ್ತಾ ಇದ್ದೀವಿ ಅದನ್ನು.
ನಾವು ಯಾವಾಗ ಅಧಿಕಾರ ಹಿಡಿದು 3 ವರ್ಷದಿಂದನೂ ಪ್ಲಾಸ್ಟಿಕ್ ಬಗ್ಗೆ ತುಂಬ ನಾವು ಮಾಡ್ತಾ ಇದ್ದೀವಿ, ಅರಿವು ಕೊಡ್ತಾ ಇದ್ದೀವಿ, ಯೂಸ್ ಮಾಡಬೇಡಿ, ಬಳಸಬೇಡಿ ಅಂಥೇಳಿ. ಯಾಕಂದರೆ ಇದು ಜನಗಳದ್ದು ಸ್ವಲ್ಪ ತಪ್ಪಾಗುತ್ತೆ. ನಾವು ಇಷ್ಟೊಂದು ಅರಿವು ಕೊಟ್ಟಾಗ ನಾವು ಅವರು ಪದೇ ಪದೇ ಯೂಸ್ ಮಾಡ್ತಾರೆ, ಜನಗಳದ್ದು ಮತ್ತು ನಮ್ಮ ವ್ಯಾಪಾರದಾರದ್ದು ನಾವು ಅಷ್ಟೊಂದು ವಾರ್ನಿಂಗ್ ಕೊಟ್ಟು ಅವರಿಗೆ ನಾವು ಅಷ್ಟು ತಿಳಿಸಿ ಹೇಳಿದ್ರು ಅವ್ರು ಅದೇ ಮಾಡ್ತಾರೆ ಅಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ನಾವು ಏನಕ್ಕೆ ಮಾಡೋದಂತ ಸ್ವಲ್ಪ ನಮ್ಮ ಊರು ಚೆನ್ನಾಗಿರಲಿ ಅಂತ. ಯಾಕಂದ್ರೆ ನಮ್ಮ ಟೂರಿಸಮ್ ಪ್ಲೇಸ್. ಹಾಗಾಗಿ ಎಲ್ಲ ಎಲ್ಲ ಕಡೆಯಿಂದ ಬರ್ತಿರ್ತಾರೆ. ನಮ್ಮ ಒಂದು ಮಾದರಿ ಆಗಲಿ, ನಮ್ಮೂರೊಂದು ಮಾದರಿ ಆಗಲಿ ಅಂತೇಳಿ.
ಏನು ಪ್ಲಾಸ್ಟಿಕ್ ಸೀಸ್ ಕೆಲಸ ಮಾಡಿದ್ದಾರೆ, ಭಾಳ ಒಂದು ಉತ್ತಮವಾದ ಕೆಲಸ, ಒಂದು ಉತ್ತಮವಾದ ಹೆಜ್ಜೆ ಇಟ್ಟಿದ್ದಾರೆ. ಮತ್ತು ಸಾರ್ವಜನಿಕರಿಗೆ ಸರ್ಕಾರದಿಂದ ಹೇಳ್ತಾ ಇದ್ರು ಅವರು ಮತ್ತೆ ಇದೇ ಥರ ತಪ್ಪನ್ನು ಮಾಡ್ತಾ ಇರೋದ್ರಿಂದ ವಾರ್ಡ್ಗಳಲ್ಲಿ ಪೌರಕಾರ್ಮಿಕರಿಗೂ ಹಿಂಸೆ ಆಗ್ತಾಯಿದೆ. ಮತ್ತು ಕಸ ವಿಲೇವಾರಿ ಮಾಡೋರ್ಗೂ ದಿನ ಹಸಿ ಕಸ ಒಣ ಕಸ ಡಿವೈಡ್ ಮಾಡೋ ಜೊತೆಗೆ ಇದು ಪ್ಲಾಸ್ಟಿಕ್ ಮತ್ತು ಅದು ಬೇರ್ಪಡಿಸೋಕ್ಕೆ ಅದು ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾಯಿದೆ. ಹಾಗಾಗಿ ಜನಗಳು ಒಂದು ಒಂದು ಒಳ್ಳೆ ಒಂದು ಸ್ಟೆಪ್ ತೊಗೊಂಡಿದ್ದಾರೆ. ಈಗ ಅಧ್ಯಕ್ಷರು, ನಮ್ಮ ಕಮಿಷನರ್ ಎಲ್ಲ ಒಂದು ಸ್ವಚ್ಛ ಚಿಕ್ಕಮಗಳೂರು ಮಾಡೋಣ ಅಂತೇಳಿ.